ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ ಗೇಮಿಂಗ್. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. RCB play ಆಫ್ಗೆ ಕ್ವಾಲಿಫೈ ಆಗಬೇಕಾದ್ರೆ ಇನ್ನು ಎಷ್ಟು ಮ್ಯಾಚ್ ಗೆಲ್ಲಬೇಕು? RCB ತಂಡ ಪ್ಲೇ ಆಫ್ಗೆ ಹೋಗೋದು ಫಿಕ್ಸ್ ಅಂತಾನೆ ಹೇಳ್ತೀನಿ. RCB versus PBKS ಅಲ್ಲಿ RCB ತಂಡದ ಆರ್ಭಟಕ್ಕೆ ಎದುರಾಳಿ ತಂಡ ಪಂಜಾಬ್ ಕಿಂಗ್ಸ್ ಅವರು 60 ರನ್ಸ್ ಇಂದ ಸೋತಿದ್ದಾರೆ. RCB ತಂಡಕ್ಕೆ ಸೂಪರ್ ಆದಂತಹ ಜಯ ಸಿಕ್ಕಿದೆ. ಇದೀಗ RCB ತಂಡವು ಗೆದ್ದ ನಂತರ IPL ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೆ ವಿಡಿಯೋಗೆ ಈಗಲೇ ಒಂದೇ ಒಂದು ಲೈಕ್ ನ ಮಾಡಿ ಗಾಯ್ಸ್. ಈ ಒಂದು ಮ್ಯಾಚ್ ಬೆಂಕಿ ಆಗಿತ್ತು ಅಂತಾನೆ ಹೇಳ್ಬೋದು. ನಮ್ಮ ನಿಮ್ಮ ನೆಚ್ಚಿನ ಆಟಗಾರ viratkohli, ನಮ್ಮ ಕಿಂಗ್ ಕೊಹ್ಲಿ ಅವರ ಬ್ಯಾಟಿಂದ ಎಂತ ಪರ್ಫಾರ್ಮೆನ್ಸ್ ಗುರು, ಬೆಂಕಿ ಅಂತಾನೆ ಹೇಳ್ತೀನಿ. ಹಾಗೆ ಬೆಂಕಿ ಬಿರುಗಾಳಿ ಜೊತೆಗೆ ಫೀಲ್ಡಿಂಗ್ ನ ಮಾಡಿದ್ರು ಕೂಡ viratkohli ಅವರು 92 ರನ್ಸ್ ಹಾಗೆ ಒಂದು ರನ್ ಔಟ್ ಜೊತೆಗೆ ಮ್ಯಾಚ್ ನ ಚೇಂಜ್ ಮಾಡ್ತಾರೆ. RCB ತಂಡ ಬರೋಬ್ಬರಿ 60 ರನ್ಸ್ ಇಂದ ಈ ಒಂದು ಪಂದ್ಯವನ್ನ ಗೆದ್ದಿದ್ದಾರೆ. viratkohli ಅವರ ಬ್ಯಾಟ್ ಇಂದ 92 ರನ್ಸ್, ಹಾಗೆ ರಜತ್ ಪಟಿದರ್ ಅವರು 55 ರನ್ಸ್, ಹಾಗೆ ಗ್ರೀನ್ ಅವರು 46 ರನ್ಸ್. ಪಂಜಾಬ್ ಕಿಂಗ್ಸ್ ಅಲ್ಲಿ ಸೂಪರ್ ಆಗಿ ಬೌಲಿಂಗ್ ಮಾಡಿದ್ದು ಇಲ್ಲಿ ಹರ್ಷಲ್ ಪಟೇಲ್ ಅವರು. RCB ತಂಡದ ಎಕ್ಸ್ ಪ್ಲೇಯರ್ ಅಂತಾನೆ ಹೇಳ್ಬೋದು. ಇಲ್ಲಿ RCB ಇಲ್ಲಿ ಟಾರ್ಗೆಟ್ ನ ಕೊಟ್ಟಿದ್ದು 242 ರನ್ಸ್ಗೆ. ಪಂಜಾಬ್ ಕಿಂಗ್ಸ್ ಹೊಡೆದಿದ್ದು ಇಲ್ಲಿ 181 ರನ್ಸ್. ಸೂಪರ್ ಆಗಿ ಬೌಲಿಂಗ್ ನ ಮಾಡಿದ್ದು ಇಲ್ಲಿ ಮೊಹಮ್ಮದ್ ಸಿರಾಜ್ ಅವರು, ಹಾಗೆ ಸ್ವಪ್ನಿಲ್ ಸಿಂಗ್, ಹಾಗೆ ಕರಣ್ ಶರ್ಮಾ, ಲೋಕಿ ಫರ್ಗಸನ್ ಅವರು. ಈ ನಾಲ್ಕು ಜನ ಬೌಲಿಂಗ್ ಬೆಂಕಿ ಆಗಿತ್ತು ಅಂತಾನೆ ಹೇಳ್ತೀನಿ. ಬೆಂಕಿಯಾದ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. RCB ತಂಡ 60 ರನ್ಸ್ ಇಂದ ಈ ಒಂದು ಪಂದ್ಯವನ್ನ ಗೆದ್ದಿದ್ದಾರೆ. ಎಂತಹ ಪಂದ್ಯ, ಎಂತಹ ಗೆಲುವು ಗುರು ಇದು. ನಮ್ಮ ತಂಡಕ್ಕೆ ಇದು ಮಾಡು ಇಲ್ಲವೇ ಮಡಿ ಪಂದ್ಯವಾಗಿತ್ತು. ಈಗ ನಮ್ಮ RCB ತಂಡ ಕಂಟಿನ್ಯೂಯಸ್ ಆಗಿ ಸತತ 4 ಜಯಗಳನ್ನ ಸಾಧಿಸಿದ್ದಾರೆ. ಇದು ನಮ್ಮ ನೆಚ್ಚಿನ ತಂಡ RCB ಮಾಡಿರುವಂತಹ ದಾಖಲೆ. ಗೈಸ್, ಪಾಯಿಂಟ್ಸ್ ಟೇಬಲ್ ಅಲ್ಲಿ ನಮ್ಮ RCB ತಂಡ ಈಗ 7ನೇ ಸ್ಥಾನದಲ್ಲಿದೆ. ನಮ್ಮ RCB ತಂಡದ ರನ್ ರೇಟ್ ಕೂಡ ಪ್ಲಸ್ ಆಗಿದೆ ಅಂತ ಹೇಳ್ಬೋದು. ಇನ್ನು 2 ಮ್ಯಾಚಸ್ ನ RCB ತಂಡ ಆಡಬೇಕಾಗತ್ತೆ. ಅದು ಒಂದ್ ಮ್ಯಾಚ್ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ, ಹಾಗೆ ಒಂದ್ ಮ್ಯಾಚ್ CSK ವಿರುದ್ಧ. CSK ತಂಡ ಮತ್ತೊಂದು ಪಂದ್ಯವನ್ನ ಇಲ್ಲಿ ಸೋತಿದ್ದಾರೆ. RCB ತಂಡಕ್ಕೆ ಒಂದು ಸೂಪರ್ ಆದಂತ ಅವಕಾಶವಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಮ್ಯಾಚ್ ನಾವು ಡೆಲ್ಲಿ ವಿರುದ್ಧ ಆಡ್ತಾ ಇದ್ದೀವಿ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಭಾನುವಾರ ನಮ್ಮ RCB ತಂಡ ಸೋಲ್ಸಿದ್ರೆ ನಂಬರ್ 5ನೇ ಪ್ಲೇಸಿಗೆ ಬರುತ್ತೆ, 100% ಅಂತಾನೆ ಹೇಳ್ತೀನಿ. ನೆಟ್ ರನ್ ರೇಟ್ ಇಲ್ಲಿ RCB ತಂಡದ್ದು ಪ್ಲಸ್ ಆಗಿದೆ, ಮೈನಸ್ ಡೆಲ್ಲಿ ಹಾಗೂ LSG ತಂಡದ್ದು ಇದೆ. ಆರಾಮಾಗಿ ನಮ್ಮ RCB ತಂಡ ಮುಂದಿನ ಪಂದ್ಯವನ್ನ ಗೆದ್ದರೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಮೇಲೆ ಬರೋದು 100% ಗ್ಯಾರಂಟಿ. ನಮ್ಮ SRH, ನಮಗೆ SRH ಹಾಗೆ CSK ಇಲ್ಲಿ ಸೋಲಬೇಕು. ಎರಡು ತಂಡಗಳು. ನಮ್ಮ RCB ತಂಡ ಗೆಲ್ಲಬೇಕಾಗಿದೆ. ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ 1 ಇರೋದು KKR, number 2 ಅಲ್ಲಿ ಇರೋದು ರಾಜಸ್ಥಾನ್ Royals, number 3 Sunrisers Hyderabad, number 4 CSK, number 5 Delhi Capitals, number 6 LSG, ಹಾಗೆ ನಂಬರ್ 7 Royal Challengers Bengaluru, number 8 Mumbai Indians, number 9 Punjab Kings, number 10 Gujarat Titans. Last 8, 9, 10 ಈ ಒಂದು ತಂಡಗಳು ಆಲ್ಮೋಸ್ಟ್ ಎಲಿಮಿನೇಟೆಡ್ ಅಂತಾನೆ ಹೇಳ್ಬೋದು. ಇನ್ನು ಎಲ್ಲರೂ ಕೂಡ ಪ್ಲೇ ಆಫ್ ರೇಸಲ್ಲಿ, ಇನ್ನು ಉಳಿದವರು ಎಲ್ಲರೂ ಕೂಡ ಪ್ಲೇ ಆಫ್ ರೇಸಲ್ಲಿ ಇದ್ದಾರೆ. ಇವತ್ತಿನ ಪಂದ್ಯದಲ್ಲಿ viratkohli ಅವರು ಫಸ್ಟ್ ಓವರಲ್ಲೇನೆ ಒಂದು ಅವಕಾಶ ಇತ್ತು ಅವ್ರನ್ನ ಔಟ್ ಮಾಡೋಕ್ಕೆ. ಕ್ಯಾಚ್ನ ಇಲ್ಲಿ ಡ್ರಾಪ್ ಮಾಡ್ತಾರೆ. viratkohli ಅವರ ಒಂದು ವಿಕೆಟ್ನ ಡ್ರಾಪ್ ಮಾಡ್ತಾರೆ. ಇನ್ನೊಂದು ಕ್ಯಾಚ್ ಡ್ರಾಪ್ ಮಾಡ್ತಾರೆ, ಅದು ಥರ್ಡ್ ಓವರಲ್ಲಿ. ಆಗ ಪಂದ್ಯ ಫುಲ್ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. viratkohli ಅವರು ಒಬ್ಬರೇ ನಿಂತು ಪಂದ್ಯವನ್ನ ಬಹಳ ಮುಂದೆ ತಗೊಂಡೋಗ್ತಾರೆ. 241 ರನ್ಸ್ನ ಚೇಸಿಂಗ್ ಮಾಡೋದಕ್ಕೆ PBKS ಅವ್ರಿಗೆ ಕೊಡ್ತಾರೆ ಟಾರ್ಗೆಟ್ನ. ರಜತ್ ಪಟಿದಾರ್ ಅವರು ಸ್ಪಿನ್ನರ್ಸ್ಗಳಿಗೆ ಕಾಯ್ತಾ ಇದ್ರು, ಸಿಕ್ಸರ್ಸ್ನ ಹೊಡಿಬೇಕು ನಾನು ಸ್ಪಿನ್ನರ್ಸ್ಗೆ ಅಂತ. ಸ್ಪಿನ್ನರ್ಸ್ಗಳನ್ನ ಇವತ್ತು ಧೂಳಿಪಟ ಮಾಡಿ ಬಿಸಾಕಿದ್ದಾರೆ ರಜತ್ ಪಟಿದಾರ್ ಅವರು. ಇಲ್ಲಿ ಮ್ಯಾನ್ ಆಫ್ the match ಪಕ್ಕ ಇಲ್ಲಿ viratkohli ಅವ್ರಿಗೆ ಕೊಡಬೇಕು. 47 ಬಾಲ್ಸ್ಗೆ ಬರೋಬ್ಬರಿ 92 ರನ್ಸ್ನ ಹೊಡೆದಿದ್ದಾರೆ. ಎಂತ ಮ್ಯಾಚ್ ಗುರು! 195 ಸ್ಟ್ರೈಕ್ ರೇಟಲ್ಲಿ ಹೊಡೆದಿದ್ದಾರೆ viratkohli ಅವರು. viratkohli ಅವರ ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡ್ತಿದ್ರು. ಅವ್ರಿಗೆ ನೀವು ಸುಮ್ಮನಿರಿ ಗುರು, ನೋಡ್ಬಾ ಇಲ್ಲಿ ನನ್ನ ಸ್ಟ್ರೈಕ್ ರೇಟ್ನ ಅಂತ ಬಾರಿಸಿ ತೋರಿಸಿದ್ದಾರೆ. ಇವತ್ತು ಭರ್ಜರಿ ಸಿಕ್ಸರ್ಸ್ನ ಹೊಡೆದಿದ್ದಾರೆ ಕಿಂಗ್ ಕೊಹ್ಲಿ. ಈ ಒಂದು IPL 2024ರಲ್ಲಿ viratkohli ಅವರು 600 ರನ್ಸ್ನ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಇದು ನಮ್ಮ viratkohli ಅವರ ಒಂದು ಬ್ಯಾಟಿಂಗು. ಇದು ನಮ್ಮ RCB. Virat ಕೊಹ್ಲಿಗೆ ಸಾಥ್ ಕೊಟ್ಟಿದ್ದು ಇಲ್ಲಿ ರಜತ್ ಪಟಿದಾರ್ ಅವರು, ಹಾಗೆ ಕ್ಯಾಮರಾನ್ ಗ್ರೀನ್, ಹಾಗೆ DK ಅವರು. ಮೂರು ಜನರು ಕೂಡ ಹೆಲ್ಪ್ ಇಂದ, ಈ ಮೂರು ಜನರ ಹೆಲ್ಪ್ ಇಂದ RCB ತಂಡ ದೊಡ್ಡ ಟಾರ್ಗೆಟ್ನ PBKS ಅವ್ರಿಗೆ ಕೊಟ್ಟಿದ್ರು. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತೀರಾ, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.